ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka ಮೂರು. ಮೊದಲನೇ ಶ್ಲೋಕದಲ್ಲಿ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ, ಎರಡನೇ ಶ್ಲೋಕದಲ್ಲಿ ಭಗವತ್ಪಾದರು ಸುಬ್ರಹ್ಮಣ್ಯನ ಅನುಗ್ರಹದಿಂದ ಈ ಸ್ತೋತ್ರ ರಚನೆ ಆಗ್ತಾ ಇದೆ ಅಂತ ತಿಳಿಸಿ, ಅವರ ವಿನಯವನ್ನು, ಅವರ ವಿನಯದಿಂದ ನಾವೆಲ್ಲರೂ ವಿನೀತರಾಗಬೇಕು ಅಂತ ಉಪದೇಶವನ್ನು ಮಾಡಿ ಈಗ ಆ ಸುಬ್ರಹ್ಮಣ್ಯನ ಸ್ತುತಿಯನ್ನು ಶುರು ಮಾಡಿದ್ದಾರೆ. ಮಯೂರಾಧಿರೂಢಂ ಮಹಾವಾಕ್ಯಗೂಢಂ ಮನೋಹಾರಿದೇಹಂ ಮಹಚ್ಚಿತ್ತಗೇಹಂ ಮಹೀದೇವದೇವಂ ಮಹಾವೇದಭಾವಂ ಮಹಾದೇವಬಾಲಂ ಭಜೆ ಲೋಕಪಾಲಂ. ಕೊನೆಯ ಸಾಲು ಹೇಳುತ್ತೆ, ಲೋಕಪಾಲಂ ಮಹಾದೇವ ಬಾಲಂ ಭಜೆ. ಅದೇ ಮುಖ್ಯ ವಾಕ್ಯ ಈ ಶ್ಲೋಕಕ್ಕೆ. ಲೋಕಪಾಲಂ, ಲೋಕಪಾಲ ಅಂದರೆ ಜಗತ್ಪಾಲಂ, ಪಾಲನ ಅಂದರೆ ರಕ್ಷಣೆ, ಜಗತ್ರಕ್ಷಕ ಸುಬ್ರಹ್ಮಣ್ಯ ಸ್ವಾಮಿ. ಆತ ಯಾರು? ಮಹಾದೇವ ಬಾಲಂ, ಪರಮೇಶ್ವರನ ಮಗ. ಮಹಾದೇವ ಪರಮೇಶ್ವರ, ಬಾಲಂ ಮಗ, ಮಹಾದೇವ ಬಾಲಂ ಲೋಕಪಾಲಂ ಭಜೆ. ಜಗತ್ರಕ್ಷಕ, ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹ ಮಾಡುವಂತಹ ಭಗವಂತನ ಐದು ಕೃತ್ಯಗಳು ಏನಿದೆ ಆ ರೀತಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯೂ ಮಾಡ್ತಾನೆ, ಸದಾಶಿವನು ಮಾಡ್ತಾನೆ, ಭಗವತಿಯೂ ಮಾಡ್ತಾಳೆ. ಎಲ್ಲ ಒಂದೇ ತತ್ವ, ಆಕಾರಗಳು ಬೇರೆ ಅಷ್ಟೆ. ಆ ಜಗತ್ರಕ್ಷಕ ಆಗಿರುವಂತಹ ಪರಮೇಶ್ವರನ ಮಗ ಆಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾನು ಭಜಿಸ್ತೀನಿ. ಭಜ್ಯ ಸೇವಾಯಾಮ್, ಭಜ್ಯ ಸೇವಾಕರಣೆ ಧಾತುಪಾಠ. ಭಜಿಸ್ತೀನಿ, ಧ್ಯಾನಿಸ್ತೀನಿ, ನಮಸ್ಕಾರವನ್ನು ಮಾಡ್ತೀನಿ, ಚಿಂತಿಸ್ತೀನಿ, ಎಲ್ಲ ಭಜ್ ಅನ್ನುವಂಥ ಧಾತುಕ್ಕೆ ಸೇರುತ್ತೆ. ಇಲ್ಲಿ ಆಚಾರ್ಯರು ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಎರಡು ಸಗುಣ ರೂಪ, ಮೂರು ಸಗುಣ ರೂಪ ಹಾಗೂ ಎರಡು ನಿರ್ಗುಣ ರೂಪವನ್ನು, ಎರಡು ನಿರ್ಗುಣ ರೂಪ ಬರಲ್ಲ, ನಿರ್ಗುಣ ರೂಪವು ಒಂದೇ, ಆದರೆ ಎರಡು ಥರದ ನಿರ್ಗುಣ ತತ್ವವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದು ಒಂದು ಅಂತಲೂ ಹೇಳ್ಕೊಳ್ಬೋದು. ಅಂದರೆ ಏನು, ಸಗುಣ ಹಾಗೂ ನಿರ್ಗುಣ ರೂಪವನ್ನು ಈ ಶ್ಲೋಕದಲ್ಲಿ ತಿಳಿಸ್ತಿದ್ದಾರೆ. ಮೊದಲಿಗೆ ನಿರ್ಗುಣ ರೂಪವನ್ನು ನೋಡೋಣ. ಮಹಾವೇದ ಭಾವಂ. ಮಹಾ ಅಂದರೆ ಆದರತೆ, ಇಲ್ಲ ಪೂಜ್ಯನೀಯ. ವೇದ ವೇದ ನಮ್ಮೆಲ್ಲರಿಗೂ ಪೂಜ್ಯನೀಯ ಸ್ಥಾನದಲ್ಲಿದೆ, ಗೌರವಿಸಬೇಕು ವೇದವನ್ನು. ಭಗವಂತನಿಂದಲೇ ಬಂದಿರುವಂತಹ ವೇದವನ್ನು ಭಗವಂತನ ಉಪದೇಶವೇ ಅಂತ ನಾವು ಆಸ್ತಿಕರು ತಿಳಿತೀವಿ. ಅಂತಹ ವೇದ ಭಾವ ಆಗಿರುವಂತಹ ತತ್ವ ಯಾವುದು? ಆ ಬ್ರಹ್ಮತತ್ವವೋ ಆತ್ಮತತ್ವವೋ ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರದಲ್ಲಿ ಹೇಳಿರುವಂಥ ಆ ಶುದ್ಧ ಚೈತನ್ಯ ಮಹಾವೇದ ಭಾವಂ. ಇಲ್ಲಿ ಭಾವ ಅಂತಂದರೆ ಹೃದಯ. ವೇದದಲ್ಲಿ ಹೇಳಿರುವಂತಹ ಮಂತ್ರಗಳೆಲ್ಲ ಯಾರಿಗೆ? ಸಗುಣ ರೀತಿಯಲ್ಲಿ ನೋಡಿದ್ರೆ ಭಗವಂತನಿಗೆ. ಆ ಭಗವಂತ ಇಂದ್ರಾದಿ ದೇವತೆಗಳಿಂದನೂ ಇರಬಹುದು, ಇಲ್ಲ ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂತಹ ಮೂಲ ಪುರುಷನಾಗಿರಬಹುದು. ಅದೇ ಭಾವ ಅಂತ. ಭಾವ ಅಂದರೆ ಸಾರಾಂಶ. ಆ ವೇದ ಭಾವ ಆಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅಥವಾ ಶುದ್ಧ ಚೈತನ್ಯವನ್ನು ತಿಳಿಯೋದು ಹೇಗೆ? ಮಹಾವಾಕ್ಯಗೂಢಂ. ಮಹಾವಾಕ್ಯ ಇದು ಸಾಧಾರಣವಾಗಿ ಎಲ್ಲರಿಗೂ ತಿಳಿದಿರುವಂಥದ್ದೇ. ಹಲವಾರು ಮಹಾವಾಕ್ಯಗಳು ನಮ್ಮ ವೇದ ಗ್ರಂಥಗಳಲ್ಲಿ ಇದೆ. ಆದರೆ ನಮ್ಮ ಋಷಿಮುನಿಗಳು ಹಲವಾರಿದ್ರೂ ನಾಲ್ಕು ಮಹಾವಾಕ್ಯವನ್ನು ನಮಗೆ ಅನುಗ್ರಹಿಸಿದ್ದಾರೆ. ಋಗ್ವೇದದಿಂದ ಎಲ್ಲರಿಗೂ ಗೊತ್ತಿರುವಂಥದ್ದೇ ಪ್ರಜ್ಞಾನಂ ಬ್ರಹ್ಮ, ಶುಕ್ಲ ಯಜುರ್ವೇದದಿಂದ ಅಹಂ ಬ್ರಹ್ಮಾಸ್ಮಿ, ಸಾಮವೇದದಿಂದ ತತ್ವಮಸಿ, ಅಥರ್ವಣ ವೇದದಿಂದ ಅಯಮಾತ್ಮ ಬ್ರಹ್ಮ. ಅಂತಹ ಮಹಾವಾಕ್ಯವನ್ನು ಅಧ್ಯಯನ ಮಾಡಿ ಆ ಮಹಾವಾಕ್ಯದಿಂದ ಗೋಚಾರ ಆಗುವಂತಹ ಅಥವಾ ನಮಗೆ ಸ್ಪಷ್ಟವಾಗಿ ತಿಳುವಂತಹ ತತ್ವ ಬ್ರಹ್ಮವೋ ಆತ್ಮವೋ ಅದ್ಯಾವುದು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿ ಬ್ರಹ್ಮವೇ ಅಲ್ವಾ? ಸಗುಣ ಹಲವಾರು ರೀತಿ, ನೂರಾರು ಸಗುಣ ಮೂರ್ತಿಗಳು, ಪ್ರಾಣಿಯಿಂದ ಹಿಡಿದು ಇಲ್ಲ ಗಿಡದಿಂದ ಹಿಡಿದು ಒಂದು ಪರ್ವತ ಒಂದು ದೇವತೆವರೆಗೂ ಎಲ್ಲ ಸಗುಣ ಮೂರ್ತಿಯೇ. ಆದರೆ ನಿರ್ಗುಣ ಮೂರ್ತಿ ಎಲ್ಲರಲ್ಲಿರುವಂತಹ ಆತ್ಮ ಚೈತನ್ಯ ಒಂದೇ. ಅದು ಗೂಢ. ಗೂಢ ಅಂದರೆ ಸ್ಪಷ್ಟವಾಗಿ ನಮಗೆ ತಿಳಿತಾ ಇಲ್ಲ. ಆ ಮಹಾವಾಕ್ಯದ ಹಿಂದೆ ಇರುವಂತಹ ತತ್ವ ಯಾವುದಿದೆಯಲ್ಲ ಅದೇ ಸುಬ್ರಹ್ಮಣ್ಯ ಸ್ವಾಮಿ ಮಹಾವಾಕ್ಯ. ಇಲ್ಲಿ ವಾಕ್ಯ ಅನ್ನೋದು ಸೆಂಟೆನ್ಸ್, ಆದರೆ ಇರುವಂತಹ ಅಕ್ಷರಗಳದೆಲ್ಲ ಚಿಕ್ಕದೆ. ತತ್ವಮಸಿ ಮೂರೇ ಅಕ್ಷರ ಅಥವಾ ಮೂರೇ ಪದ, ಅಹಂ ಬ್ರಹ್ಮಾಸ್ಮಿ ಮೂರೇ ಪದ, ಅಯಮಾತ್ಮ ಬ್ರಹ್ಮ ಮೂರು ಪದ, ಪ್ರಜ್ಞಾನಂ ಬ್ರಹ್ಮ ಎರಡೇ ಪದ. ಅದ್ರ ಹೇಳುವಂಥದ್ದು ಮಾತ್ರ ಮಹಾವಾಕ್ಯ. ಇಲ್ಲಿ ಮಹಾ ಅನ್ನೋದಕ್ಕೆ ಅರ್ಥ ಈ ಮಹಾವಾಕ್ಯದಿಂದ ಹಿಂದೆ ಇರುವಂತಹ ಆ ತತ್ವ ಇದೆಯಲ್ಲ ಅದು ಮಹತ್ವ, ಅದು ಆದರಣೀಯ. Import of the message received from Mahavakya is great. ಅದಕ್ಕೆ ಮಹಾವಾಕ್ಯ ಅಂತ ಹೇಳ್ತೀವಿ ಹೊರತು ಕೇವಲ ಅಕ್ಷರಗಳು ಪದಗಳ ಜೋಡಿಕೆಯಿಂದ ಅದು ಮಹಾವಾಕ್ಯ ಅಂಟಿಸ್ಕೊಂಡಿಲ್ಲ. ಆ ಮಹಾವಾಕ್ಯದ ಅರ್ಥ ಏನು? ಅದು ಜೀವಾತ್ಮ ಪರಮಾತ್ಮನ ಆ ಲಕ್ಷ್ಯ ರೂಪವನ್ನು ಹೇಳೋದ್ರಿಂದ ಅದು ಮಹಾವಾಕ್ಯ. ಅಂತಹ ಮಹಾವಾಕ್ಯ ಗೂಢನಾಗಿದ್ದಾನೆ. ಗೂಢ ಅಂದರೆ ಸ್ಪಷ್ಟವಾಗಿ ತಿಳಿತಾ ಇಲ್ಲ, ಆದರೆ ಗುರು ಉಪದೇಶದಿಂದ ಅದು ನಮಗೆ ಸ್ಪಷ್ಟವಾಗಿ ತಿಳಿದಿದೆ. ಅಂತಹ ತತ್ವವೇ ಸುಬ್ರಹ್ಮಣ್ಯ ಸ್ವಾಮಿ. ಯಾರಿಗೆ ತಿಳಿತಿದೆ ಇದು?
ಮಹಚ್ಚಿತ್ತ ಗೇಹಂ, ಇದು ಸಗುಣ ರೀತಿಯಾಗೂ ನೋಡ್ಬೋದು, ನಿರ್ಗುಣ ರೀತಿಯಾಗೂ ನೋಡ್ಬೋದು. ಮಹತ್ ಚಿತ್ತ, ಮಹತ್ತು ಅಂದರೆ ಉತ್ಕೃಷ್ಟ ಅಂತ ಇಲ್ಲಿ, ಚಿತ್ತ ಅಂದರೆ ಮನಸ್ಸು, ಅಂತಃಕರಣ, ಗೇಹ ಅಂದರೆ ಮನೆ. ನನ್ನ ಮನಸ್ಸೆಂಬ ಮನೆಯಲ್ಲಿ, ಉತ್ಕೃಷ್ಟವಾಗಿರುವಂತಹ ಮನಸ್ಸೆಂಬ ಮನೆಯಲ್ಲಿ ಈ ಮಹಾವಾಕ್ಯವು ಬೆಳಗ್ತಾ ಇದೆ. ನನ್ನ ಮನಸ್ಸು ಉತ್ಕೃಷ್ಟ ಹೇಗಾಗಕ್ಕೆ ಸಾಧ್ಯ? ಯಾವಾಗ ನನ್ನ ಮನಸ್ಸಿನಲ್ಲಿ ಸಾತ್ವಿಕ ಚಿಂತನೆ, ಧರ್ಮಶ್ರದ್ಧೆ ಇರುತ್ತೋ ಅಂತಹ ಮನಸ್ಸು ಉತ್ಕೃಷ್ಟವಾದ ಮನಸ್ಸು ಅಂತ ಹೇಳ್ತೀವಿ. ಶುದ್ಧ ಮನಸ್ಸು, ಪ್ಯೂರ್ ಮೈಂಡ್, ಸಾತ್ವಿಕ ಮನಸ್ಸು. ಅಂತಹ ಮನಸ್ಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಬೆಳಗ್ತಾ ಇದ್ದಾನಂತೆ ಮಹಾವಾಕ್ಯದ ಮೂಲಕ, ವೇದ ಭಾವದ ಮೂಲಕ. ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಮಹಿ ದೇವದೇವಂ, ಮಹಿ ಅಂದರೆ ಪೃಥ್ವಿ, ಭೂಮಿ, ಮಹೀದೇವ ಅಂದರೆ ಮಹೀಸುರಃ, ಭೂಸುರಃ, ಬ್ರಾಹ್ಮಣರು ಅಂತ ಅರ್ಥ. ಬ್ರಾಹ್ಮಣರಿಗೆಲ್ಲ ದೇವತೆಯಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ. ಜಾತಿ ಬ್ರಾಹ್ಮಣವ, ಗುಣ ಬ್ರಾಹ್ಮಣವ, ಕರ್ಮ ಬ್ರಾಹ್ಮಣವ, ಮೂರು ಒಂದೇ ಆಗಿದ್ರೆ ಒಳ್ಳೆಯದು. ಜಾತಿಯಲ್ಲಿಯೂ ಬ್ರಾಹ್ಮಣ, ಗುಣದಲ್ಲಿಯೂ ಬ್ರಾಹ್ಮಣ, ಕರ್ಮದಲ್ಲಿಯೂ ಬ್ರಾಹ್ಮಣನಾಗಿದ್ದರೆ ಅಂತಹ ಮನುಷ್ಯನನ್ನು, ಅಂತಹ ಸಾತ್ವಿಕ ಪುರುಷನನ್ನು ಕಾಪಾಡುವಂತಹ ಶಕ್ತಿ ಸುಬ್ರಹ್ಮಣ್ಯ ಶಕ್ತಿ. ಕೇವಲ ಜಾತಿಯಿಂದ ಮಾತ್ರ ಬ್ರಾಹ್ಮಣ, ಗುಣದಿಂದ ಕರ್ಮದಿಂದ ಮಾಡುವಂಥದ್ದು ಬೇರೆ ರೀತಿಯಾಗಿದ್ದರೆ ಅದು ಬ್ರಾಹ್ಮಣಿಕೆ ಆಗಲ್ಲ. ಬ್ರಾಹ್ಮಣ ಅನ್ನುವಂತಹ ಶಬ್ದಕ್ಕೆ ಅರ್ಥವೇ ಯಾರು ತಪಸ್ಸನ್ನು ಆಚರಣೆ ಮಾಡ್ತಾರೋ ಅವರಿಗೆ ಬ್ರಾಹ್ಮಣ ಅಂತ ಹೆಸರಿರಬೇಕು. ಸುಖವನ್ನು ಆಸೆ ಪಡದೆ ಕೇವಲ ಸಮಾಜಕ್ಕೋಸ್ಕರ ಬದುಕೊಂಡು ಅವರ ಸ್ವರೂಪವನ್ನು, ಅವರ ಸ್ವಧರ್ಮವನ್ನು ತಪಸ್ಸಿನ ಮೂಲಕ ಅವರಿಗೂ ಮೋಕ್ಷ ಪ್ರಾಪ್ತಿಯಾಗಬೇಕು, ಸಮಾಜದ ಏಳಿಗೆಯೂ ಅವರು ತಪಸ್ಸನ್ನು ಆಚರಣೆ ಮಾಡಬೇಕು ಅನ್ನುವಂತಹ ಚಿಂತನೆ ಯಾರಿಗಿರುತ್ತೋ ಅವರಿಗೆ ಬ್ರಾಹ್ಮಣ ಅಂತ ಹೆಸರು. ಅಂತಹ ಬ್ರಾಹ್ಮಣರಿಗೆಲ್ಲ ದೇವತೆ ಆಗಿರುವಂತಹ ದೇವ ಸುಬ್ರಹ್ಮಣ್ಯ ಸ್ವಾಮಿ. ಅದಕ್ಕೆ ಆ ಸುಬ್ರಹ್ಮಣ್ಯ ಅರ್ಥ ಅರ್ಥವನ್ನು ಹೇಳುವಂತಹ ಹೇಗಿದೆ, ಸುಬ್ರಹ್ಮಣ. ಸು ಅಂದರೆ ಸುಷ್ಠು, ಉತ್ತಮೋತ್ತಮವಾದ ದೇವತೆ ಸುಬ್ರಹ್ಮಣ್ಯ ಸ್ವಾಮಿ. ಮಹೀದೇವದೇವಂ ಮಹಾವೇದ ಭಾವಂ ಮಹಚ್ಚಿತ್ತಗೇಹಂ ಮಹಾವಾಕ್ಯಗೂಢಂ. ಮನಸ್ಸಿನಲ್ಲಿ ಧ್ಯಾನ ಮಾಡ್ತಿದ್ರೆ ಆ ಮನಸ್ಸನ್ನು ಅಪಹರಿಸ್ತಾನಂತೆ. ಸುಬ್ರಹ್ಮಣ್ಯ ಸ್ವಾಮಿಯ ಸಗುಣ ರೂಪ ಏನಿದೆ ತಿರುಚೆಂದೂರು ಸುಬ್ರಹ್ಮಣ್ಯದಲ್ಲಿ ಶಕ್ತಿ ಶಕ್ತಿ ಆಯುಧವನ್ನು, ಪುಷ್ಪವನ್ನು, ಜಪಮಾಲೆಯನ್ನು, ಇನ್ನೊಂದು ಆಯುಧವನ್ನು ಇಟ್ಕೊಂಡು, ಸ್ಪಿಯರ್ ಅದನ್ನು ಇಟ್ಕೊಂಡು ಸ್ವಾಮಿ ನಿಂತಿದ್ದಾನೆ. ಆ ಸ್ವಾಮಿಯ ಭಂಗಿಯನ್ನು ನೋಡೋದಕ್ಕೆ ಮನಸ್ಸು ಅಷ್ಟು ಆಹ್ಲಾದಕರವಾಗಿರುತ್ತೆ. ಅದನ್ನು ಇಲ್ಲಿ ತಿಳಿಸ್ತಿದ್ದಾರೆ. ಮನೋಹಾರಿ ದೇಹಂ, ಮನಸ್ಸನ್ನು ಅಪಹರಿಸುವಂತಹ ಮೂರ್ತಿ ಸುಬ್ರಹ್ಮಣ್ಯನ ಮೂರ್ತಿ. He snatches away the mind. ಯಾವ ಮನಸ್ಸನ್ನು he can snatch away the mind which is pure.
ಮತ್ತು ಹೇಗಿದ್ದಾನಂತೆ? ಮಯೂರಾದಿರೂಢಂ ಆರೂಢವಾನ್. ಆರೂಢ ಅಂದರೆ ಎದ್ದು ಕೂತಿರುವಂಥದ್ದು, ಒಂದು ಆಸನದ ಮೇಲೆ ಕೂತಿರುವಂಥದ್ದು. ಯಾವ ಆಸನ? ಮಯೂರ, ನವಿಲಿನ ಮೇಲೆ ಕೂತಿದ್ದಾನಂತ ಸ್ವಾಮಿ. ಎಲ್ಲ ದೇವತೆಗಳಿಗೂ ಒಂದೊಂದು ವಾಹನ, ಪ್ರಾಣಿಯ ವಾಹನ ಇದೆ. ಅದನ್ನು ನವಿಲಾಗಿರ್ಬೋದು, ಸಿಂಹ, ಸರ್ಪ, ಗರುಡ, ನಂದಿ, ಇಲಿ, ಯಾವುದೇ ಆಗಿರ್ಬೋದು, ಅದೆಲ್ಲ ವಾಹನಗಳು ಪ್ರಾಣಿಯ ವಾಹನ. ಭಗವಂತ ಯಾವ ವಾಹನ ಪ್ರಾಣಿಯ ಮೂಲಕ ವಾಹನವನ್ನು ತಗೊಂಡಿದ್ದಾನೋ ಅದು ಜೀವಾತ್ಮವನ್ನು ಹೇಳುತ್ತೆ, ಜೀವಾತ್ಮ ತತ್ವವನ್ನು ಹೇಳುತ್ತೆ. ಅದಕ್ಕೆ ಪ್ರಾಣಿಯೆಲ್ಲ ಚಿಕ್ಕದು, ಸ್ವಾಮಿ ದೊಡ್ಡದು. ಆ ಜೀವಾತ್ಮನ ಮೇಲೆ ಪರಮಾತ್ಮ ಕೂತಿದ್ದಾನೆ ಅಂದರೆ ಜೀವಾತ್ಮನ ನಡೆಸ್ತಾ ಇದ್ದಾನೆ ಸ್ವಾಮಿ. ಕೆಲವು ದೇವಸ್ಥಾನಗಳಲ್ಲಿ ಜೀ ನಂದಿನೂ ದೊಡ್ಡದಾಗಿರುತ್ತೆ, ಭಗವಂತನೂ ದೊಡ್ಡದಾಗಿರುತ್ತೆ. ಇಲ್ಲಿ ನಮ್ಮ ಬೃಹದೀಶ್ವರದಲ್ಲಿ ನಂದಿನೂ ದೊಡ್ಡದು, ವಿಸ್ತಾರವಾಗಿ ಬೃಹದಾಕಾರವಾಗಿದೆ, ಈಶ್ವರನೂ ದೊಡ್ಡದು. ಅಲ್ಲಿ ಏನಾಯಿತು, ಜೀವಾತ್ಮ ಪರಮಾತ್ಮ ಇಬ್ಬರು ಒಟ್ಟಿಗೆ ಇದ್ದಾರೆ, ಒಂದೇ ಆಕಾರದಲ್ಲಿ ಬೃಹತ್ವಾಗಿದ್ದಾರೆ. ಆವಾಗ ಮಹಾವಾಕ್ಯ ಬಂದ್ಬಿಡ್ತು. ಎರಡೂ ಒಂದೇ ಸೈಜಲ್ಲಿರೋದ್ರಿಂದ ಜೀವಾತ್ಮ ಪರಮಾತ್ಮ ಐಕ್ಯ ಆಯಿತು. ಸಾಧಾರಣವಾಗಿ ವಾಹನ ಚಿಕ್ಕದಾಗಿರುತ್ತೆ, ಅದು ಜೀವಾತ್ಮವನ್ನು ಹೇಳುತ್ತೆ. ಆ ಜೀವ ವಾಹನ ಯಾವಾಗಲೂ ಸ್ವಾಮಿಯನ್ನು ನೋಡ್ತಿರುತ್ತೆ, ಆದರೆ ಪರಮಾತ್ಮವನ್ನು ನೋಡ್ತಿರ್ತಾನೆ ಅಂತ. ಆ ರೀತಿಯಾಗಿ ಮಯೂರಾಧಿರೂಢಂ, ಆ ಜೀವಾತ್ಮ ಅನ್ನುವಂತಹ ಪ್ರಾಣಿಯ ಮೇಲೆ ಸ್ವಾಮಿ ಕೂತು ಆ ಜೀವಾತ್ಮನನ್ನು ಧರ್ಮ ಮಾರ್ಗದಲ್ಲಿ ನಡೆಸ್ತಿದ್ದಾನೆ. ಅಂತಹ ಸುಬ್ರಹ್ಮಣ್ಯ ಸ್ವಾಮಿಗೆ ಅಹಂ ಭಜೆ, ನಮಸ್ಕರಿಸ್ತೀನಿ, ಧ್ಯಾನಿಸ್ತೀನಿ ಅಂತ ಆಚಾರ್ಯರು ತಿಳಿಸ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಮಯೂರಾಧಿರೂಢಂ ಮಹಾವಾಕ್ಯಗೂಢಂ ಮನೋಹಾರಿ ದೇಹಂ ಮಹಚ್ಚಿತ್ತಗೇಹಂ ಮಹೀದೇವದೇವಂ ಮಹಾವೇದಭಾವಂ ಮಹಾದೇವ ಬಾಲಂ ಭಜೆ ಲೋಕಪಾಲಂ. ನಾರಾಯಣ.